Hello guys, Tata IPL 2024 ಮೊದಲ ಪಂದ್ಯ RCB vs CSK ಈಗ ಇಂದು ರಾತ್ರಿ 7 ಗಂಟೆಗೆ ಆರಂಭ ಆಗ್ತಿದೆ. ಇನ್ನು ಮೊದಲ ಪಂದ್ಯಕ್ಕೆ ಅಂದರೆ CSK ವಿರುದ್ಧ RCBಗೆ 5 ಹೊಸ ಆಟಗಾರರು ಎಂಟ್ರಿ ಕೊಟ್ಟಿದ್ದಾರೆ. ಟಾಮ್, ಜೋಸೆಫ್, ಡಗಾರ್ ತಂಡಕ್ಕೆ ಈಗ ಎಂಟ್ರಿ ಅಂತ ಹೇಳ್ಬೋದು. ಆದರೆ ಆ ಒಂದು 5 ಜನ ಆಟಗಾರರು ಯಾರೆಲ್ಲ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು RCB ತಂಡ ಇಂದು CSK ವಿರುದ್ಧ ಗೆಲ್ಲುತ್ತೋ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮೊದಲನೇದಾಗಿ ಯಾರಪ್ಪ ಅಂತಂದರೆ ನಮ್ಮ ನಿಮ್ಮ ನೆಚ್ಚಿನ ಆಟಗಾರ. ಅಂದರೆ ಕಳೆದ ಬಾರಿ ಇವರು ಗುಜರಾತ್ ಟೈಟನ್ಸ್ ತಂಡಕ್ಕೆ ಆಡಿದರು. ಬಟ್ ರಿಂಕು ಸಿಂಗ್ ಅವರ ಒಂದೇ ಓವರ್ನಲ್ಲಿ ಇವರ ಬಾಲ್ಗೆ 5 ಸಿಕ್ಸ್ ಬಾರಿಸಿದರು. ಬಟ್ ಈ ಒಂದು ಆಟಗಾರನನ್ನು ಯಾರೂ ಕೂಡ ಮರೆಯುವಂತಿಲ್ಲ. ಬಟ್ ಇಂತಹ ಆಟಗಾರ ಈಗ RCB ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಯಾರಪ್ಪ ಅಂತಂದರೆ yash dayal. ಇನ್ನು yash dayal ಅವರು RCB ತಂಡಕ್ಕೆ ಈಗ ಹ್ಯೂಜ್ ಅಮೌಂಟ್ಗೆ ಬಂದರು. ಬಟ್ ಇವರು ಪ್ಲೇಯಿಂಗ್ ಗೆಲುವಿನಲ್ಲಿ ಆಡ್ತಾರೆ ಅಂತ ಕೇಳಿದ್ರೆ ಸ್ವಲ್ಪ ಡೌಟ್ ಅಂತಲೇ ಹೇಳ್ಬೋದು. ಇನ್ನು ಎರಡನೇ ಆಟಗಾರ ಯಾರಪ್ಪ ಅಂದರೆ ನ್ಯೂಜಿಲೆಂಡ್ ತಂಡದ ಫಾಸ್ಟ್ ಬಾಲರ್ ಆದ Loki Ferguson. ಇವರು ಕೂಡ KKR ತಂಡದಲ್ಲಿ ಕಳೆದ ಬಾರಿ ಆಡಿದರು. ಬಟ್ ಈಗ RCB ತಂಡ ಇವರನ್ನು ಕೂಡ ತನ್ನ ತೆಕ್ಕೆಗೆ ತೆಗೆದುಕೊಂಡಿದೆ. ಹೀಗಾಗಿ Loki Ferguson ಕೂಡ ಒಂಥರ ಬೆಟರ್ ಆಪ್ಷನ್ ಅಂತ ಹೇಳ್ಬೋದು. ಬಟ್ ಇವರು ಪ್ಲೇಯಿಂಗ್ ಎಲೆವನಲ್ಲಿ ಆಡುವ ಸಾಧ್ಯತೆ ಇದೆ. ಇನ್ನು ಮೂರನೇದಾಗಿ Mayank dagar. ಇನ್ನು Mayank dagar SRH ತಂಡಕ್ಕೆ ಆಡಿದರು. ಬಟ್ SRH ತಂಡದಿಂದ RCB ಇವರನ್ನು ಟ್ರೇಡ್ ಮುಖಾಂತರ ತನ್ನ ತಂಡಕ್ಕೆ ಖರೀದಿ ಮಾಡಿದೆ. ಹೀಗಾಗಿ ಇವರು ಕೂಡ ಪ್ಲೇಯಿಂಗ್ ಎಲೆವನಲ್ಲಿ ಆಡುವ ಸಾಧ್ಯತೆ ಇದೆ. ನಾಲ್ಕನೇ ಆಟಗಾರ Cameron green. ಇನ್ನು Cameron green RCB ತಂಡಕ್ಕೆ 17.5 ಕೋಟಿ ರೂಪಾಯಿಗೆ ಟ್ರೇಡ್ ಮುಖಾಂತರ ಬಂದರು. ಅಂದರೆ ಮೊದಲಿಗೆ ಇವರು ಮುಂಬೈ ಇಂಡಿಯನ್ಸ್ ತಂಡಕ್ಕೆ ಆಡಿದರು. ಹೀಗಾಗಿ IPLನಲ್ಲಿ RCB ತಂಡಕ್ಕೆ ಇವರು ಡೇಂಜರಸ್ ಬ್ಯಾಟ್ಸ್ಮನ್ ಅಂತ ಹೇಳ್ಬೋದು. ಇವರು ಪಕ್ಕಾ ಪ್ಲೇಯಿಂಗ್ನಲ್ಲಿ ಆಡುವ ಪ್ಲೇಯರ್ ಆಗಿದ್ದಾರೆ. ಐದನೇ ಪ್ಲೇಯರ್ ಯಾರಪ್ಪ ಅಂದರೆ Tom currran. ಇನ್ನು Tom currran ಇಂಗ್ಲೆಂಡ್ ತಂಡದ ಫಾಸ್ಟ್ ಬಾಲರ್. ಹೀಗಾಗಿ ಇವರು ಕೂಡ RCB ತಂಡಕ್ಕೆ ಈಗ ಬಂದಿದ್ದಾರೆ. ಬಟ್ ಇವರು ಆಡ್ತಾರಲ್ಲ ಅಂತ ಪ್ಲೇಯಿಂಗ್ನಲ್ಲಿ ಸ್ವಲ್ಪ ಡೌಟ್ ಅಂತ ಹೇಳ್ಬೋದು. ಬಟ್ ಈ ಒಂದು 5 ಜನ ಆಟಗಾರರಲ್ಲಿ ಇಬ್ಬರಂತರೂ ಪಕ್ಕ ಈಗ ಪ್ಲೇಯಿಂಗ್ ಎಲೆವನಲ್ಲಿ ಆಡೇ ಆಡ್ತಾರೆ. ಹೀಗಾಗಿ ಇದು ಏನಪ್ಪ ಅಂದರೆ RCBಗೆ ಬಂದ 5 ಹೊಸ ಆಟಗಾರರ ಪಟ್ಟಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ Sports ಮಾಹಿತಿಗಾಗಿ ಫಾಲೋ ಮಾಡ್ತಾ ಬನ್ನಿ. Thank you.